ಸುರಿಸ್ತಾ ಇಲ್ಲ.
ಇಲ್ಲ, ಏಳು ಒಂಬತ್ತು ತಿಂಗ್ಳಿಗೆ ಬರುತ್ತೆ.
ಹಾಂ,
ಒಂಬತ್ತು ತಿಂಗ್ಳಿಗೆ ಕರೆಕ್ಟಾಗಿ ಹೀಟಿಗೆ ಬರುತ್ತೆ.
ಹಾಂ, ಕೊಡಿಸ್ಬಿಡೋಣ.
ಒಂಬತ್ತು ತಿಂಗ್ಳಿಗೆ ಕೊಡಬೇಡಿ, ಬಾಡಿ ವೇಟಿನೂ ಆಗಲಿ.
ಹಾಂ, ಬಾಡಿ ವೆಯ್ಟ್ ಆಗಲಿ.
ಹತ್ತು ಹನ್ನೊಂದನೇ ತಿಂಗ್ಳಿಗೆ ಕೊಡಿ. ಬೆಳವಣಿಗೆ ಚೆನ್ನಾಗಿದೆಯಲ್ಲ.
ಫೀಡ್ ಇಲ್ಲ ಸರ್, ಅಲ್ಲೇ ಇದು ಹದಿನೈದು ದಿನ ಆಯಿತು ಸರ್, ಫೀಡ್ ಇಲ್ಲ.
ಇದಕ್ಕೆ ನಮ್ಮದೇ ಫೀಡ್ ಕೊಡ್ತಾ ಇರೋದಲ್ಲ. ಹಾಂ, ಏಕೆ ಏಕೆ ಮೇಡಮ್ ಅವ್ರು ಕೊಡ್ತಾ ಇಲ್ಲ?
ಹ್ಞೂ, ಕೊಡ್ತಾ ಇಲ್ಲ ಮೇಡಮ್ ಅವರು. ಯಾಕೆ? ಹಾಂ,
<laughs> ಇವ್ರ ನಂಬರ್ ತಗೊಳ್ಳಿ, ಇವ್ರು ಇವ್ರು ಕಟ್ಬಿಡ್ತಾರೆ ಈಗ. ಇಲ್ಲೇ ಅಲ್ಲ, ಹತ್ರ ಅಲ್ಲ,
ಇಲ್ಲಿ ತುರುವೇಕೆರೆನಾ?
ತುರುವೇಕೆರೆ ಅಲ್ಲ, ತಿಪಟೂರು.
ತಿಪ್ಟೂರು ತಿಪ್ಟೂರು ತಿಪಟೂರು. ನೀವು ತಗೊಂಡಿದ್ದೀರಾ ಸರ್? ಅವರು ಸಹ ಮಾಸ್ಟ್ರು ತುರುವೇಕೆರೆ ಸರ್.
ಇದಕ್ಕೆ ಎಷ್ಟು ತಿಂಗಳಿಂದ ಫೀಡ್ ಕೊಡ್ತಿದ್ದೀರಾ ನೀವು? ಎಷ್ಟು ತಿಂಗಳಿಂದ ಫೀಡ್ ಕೊಡ್ತಿದ್ದೀರಾ?
ಫೆಬ್ರವರಿಯಿಂದ ನಿಮ್ಮದು ಸ್ಟಾರ್ಟ್ ಮಾಡಿದ್ದು, ಫೆಬ್ರವರಿಯಿಂದ ಕೊಡ್ತೀವಿ.
ಬೆಳವಣಿಗೆ ಚೆನ್ನಾಗಿದೆಯಲ್ಲ, ಹಿಂಗೆ ಹೇಳ್ತಾರೆ.
ಎರಡು ಇದು ಐದು ತಿಂಗಳು, ಅದು ಏಳು ತಿಂಗಳು.
ಹ್ಞೂ, ನಮ್ಮದು ಎಸ್ಪೆಷಲಿ ಏನಾಗ ಗೊತ್ತಾ, ಯೂರಿಯಾ ಇಲ್ಲಲ್ಲ,
ಹಾಂ ಹಾಂ, ಯೂರಿಯಾ ಎಲ್ಲ ಇದಾಗ್ತಾ ಇಲ್ಲ. ಏ ಇದು ಫೆಬ್ರವರಿ ಮಾರ್ಚಿ ಚೆನ್ನಾಗಿ ಆಗ್ತು, ಆಮೇಲೆ ಫೀಡ್ ಇದೇ ಇಲ್ಲ, ಕ್ವಾಲಿಟಿ ಇಲ್ಲ, ಹಾಲು ಡೌನ್ ಆಗಿದೆ ನಮ್ಮದು.
ಬೇಗ ಬೇಗ ಗಬ್ಬ ಕಟ್ಕೊಳತ್ತೆ. ಹಾಂ, ಹ್ಞೂ,
ಇದೆ ಇದೆ ತೋರಿಸ್ತೀನಿ ಫುಲ್ಲು ನಮ್ಮದು.
ಎಷ್ಟು ಬರ್ತಾಯಿದೆ ಈಗ?
ಈಗ ಏಳು ಎಂಟು ಬರ್ತಾ ಇದೆ.